Help, help me Ramesh, Pramoda, ಕಾಪಾಡ್ರು, ನಾನು ಮುಳುಗ್ತಾ ಇದ್ದೀನಿ, ಕಾಪಾಡ್ರು, ಹೆಲ್ಪ್. ನನ್ನ ಕಾಲಿಗೆ ಹುಲ್ ಸಿಕ್ಕಾಕೊಂಡಿದೆ ಕಣ್ರು, ನಾನು ಮುಳುಗ್ತಾ ಇದ್ದೀನಿ ಕಣ್ರು, ನನ್ಗೆ ನನ್ಗೆ ಕಾಪಾಡ್ರು. ರಾಜು ತಡಿ ಮಗ, ಒಂದೇ ಒಂದ್ ನಿಮಿಷ, ಏನಾದ್ರೂ ಮಾಡಿ ಕೈ ಕಾಲು ಹೊಡಿಯೋ, ಬಂದೆ ನಾನ್ ಬಂದೆ, ನಾನ್ ಕಾಪಾಡ್ತೀನಿ ಕಣೋ, ಒಂದೇ ಒಂದ್ ನಿಮಿಷ ತಡಿ, ಏನಾದ್ರೂ ಮಾಡು, ಕೈ ಕಾಲು ಹೊಡಿ, ಮೇಲ್ ಬರ್ತೀಯ ನೀನು, ಟ್ರೈ ಮಾಡೋ ಮಗ. ಇಲ್ಲ ಕಣ್ರು, ಆಗ್ತಿಲ್ಲ, ಪ್ಲೀಸ್ ನನ್ಗೆ ಕಾಪಾಡ್ರು. ರಾಜು, ಲೋ ಮಗ ರಾಜು, ನಾನ್ ಬಂದೆ ಬಂದೆ ತಡಿ.
ರಮೇಶ ಜಾಗೃತಿ, ನಿಧಾನ ನೋಡ್ಕೊಂಡು ಹೋಗು, ಏನಾದ್ರೂ ಮಾಡಿ ಕಾಪಾಡು ಅವನಿಗೆ. ನಾನು ಕೂಡ ಬರ್ತೀನಿ ನಿನ್ ಹಿಂದೆ, ನಾನು ಕೂಡ ಬಂದೆ.
ಲೋ ಮಗ, ರಾಜು ಕಾಣಿಸ್ತಿಲ್ಲ, ನಾನ್ ನೀರು ಒಳಗೆ ಹೋಗಿ ನೋಡ್ತೀನಿ, ಇವನು ಎಲ್ಲೂ ಕಾಣಿಸ್ತಿಲ್ಲ. ಇಲ್ಲಿ ದೊಡ್ಡ ಆಳ ಇದೆ ಕಣೋ, ನೀನ್ ಬರಬೇಡ, ಇಲ್ಲಿ ಆಳ ಇದೆ, ನಾನ್ ನೋಡ್ತೀನಿ ಏನಂತ, ನೀನ್ ಬರಬೇಡ ನನ್ ಹಿಂದೆ, ಇಲ್ಲಿ ನಾನ್ ನಾನು ನೀರು ಒಳಗೆ ಹೋಗ್ತೀನಿ ಆಯ್ತಾ, ನೋಡ್ತೀನಿ, ನೋಡ್ ಬಂದೆ.
ಲೋ ರಮೇಶ ನಿಧಾನ ಕಣೋ, ಜಾಗೃತಿ ಮಾಡು, ಆಳದಲ್ಲಿ ಹಂಗೆಲ್ಲ ಹೋಗ್ಬೇಡ್ರೋ ರೋ, ನಿಧಾನ. ನೀನ್ ಮತ್ತೆ ಇದು ನನ್ಗೆ ಹೆದರಿಕೆ ಆಗ್ತಿದೆ ಕಣೋ, ತಡಿ ನಾನ್ ಕೂಡ ಬರ್ತೀನಿ, ನಾನ್ ಕೂಡ ಬರ್ತೀನಿ ಕಾಪಾಡಕ್ಕೆ ಬಂದೆ, ನಾನ್ ಕೂಡ ಬಂದೆ ತಡಿ.
ಅಯ್ಯೋ ಏನಿದು, ಒಬ್ಬೊಬ್ರು ಹಿಂದೆ ಒಬ್ಬೊಬ್ರು ಹೋಗ್ತಾ ಇದ್ದಾರೆ, ಏನಂತ ನಂಗೆ ಅರ್ಥ ಆಗ್ತಿಲ್ಲ. ಎಲ್ಲ ಹಿಂಗ್ ಮುಳುಗ್ಬಿಟ್ಟಿದ್ರೆ ರೋ, ತಡೀರೋ, ಹಿಂಗ್ ಹೋಗ್ಬೇಡ್ರೋ, ನಂಗೆ ಹೆದರಿಕೆ ಆಗ್ತಿದೆ. ನೀವು ಕಂಟಿನ್ಯೂ ಮೂರ್ ಜನ ಹೋಗಿದ್ರೆ ನಾನ್ ಕೂಡ ಬರ್ತೀನಿ, ತಡೀರಿ, ನಾನ್ ಕೂಡ ಕಾಪಾಡಕ್ ಬರ್ತೀನಿ. ನನ್ಗೆ ಹೆದರಿಕೆ ಆಗ್ತಿದೆ, ನಾನು ಈಜಲ್ಲಿ ಅಷ್ಟು ಪರ್ಫೆಕ್ಟ್ ಕೂಡ ಇಲ್ಲ, ನನ್ಗೆ ಬರೋದು ಸ್ವಲ್ಪ ಸ್ವಲ್ಪ, ನೀವು ಆದ್ರೂ ಪರ್ಫೆಕ್ಟ್ ಇದ್ದೀರಾ. ಪರ್ಫೆಕ್ಟ್ ಇದ್ರೂ ಕೂಡ ನೀರು ಒಳಗೆ ಹೋಗ್ಬಿಟ್ಟು ನೀವು ಮೇಲ್ ಬರ್ತಾ ಇರ್ಲಲ್ರೋ, ಮೇಲ್ ಬರ್ರೋ, ನನ್ಗೆ ಹೆದರಿಕೆ ಆಗ್ತಿದೆ.
ಲೋ ಪ್ರಮೋದ ನೀನ್ ಬರಬೇಡ ಇವಾಗ, ನೀನ್ ನಮ್ಮ ಹಿಂದೆ ಬರಬೇಡ, ನಾನು ನೋಡ್ ಬರ್ತೀನಿ ಒಳಗೆ, ನಾನು ಇವ್ರಿಬ್ಬರಿಗೂ ಕಾಪಾಡ್ತೀನಿ, ನೀನ್ ಬರಬೇಡ, ನಾನು ಇವ್ರಿಬ್ಬರಿಗೂ ಕಾಪಾಡಕ್ಕೆ ತಗೊಂಡ್ ಬರ್ತೀನಿ. ಇಲ್ಲಿ ರಮೇಶನು ಕಾಣಿಸ್ತಿಲ್ಲ, ರಾಜುನು ರಾಜುನು ಕಾಣ್ತಿಲ್ಲ ಕಣ್ರು, ನೀನ್ ಬರಬೇಡ. ಇಲ್ಲಿ ಒಂದು ದೊಡ್ಡ ಆಳ ಇದೆ, ಇಲ್ಲಿ ದೊಡ್ಡ ಆಳ ಇದೆ ಕಣೋ, ಈ ನೀರು ಎಳಿತಾ ಇದೆ ಒಳಗೆ, ಇಲ್ಲಿ ನೀರು ಎಳಿತಾ ಇದೆ ಕಣೋ, ಏನೋ ಇದೆ ಇಲ್ಲಿ, ನೀನ್ ಬರಬೇಡ, ನೀನ್ ಬರಬೇಡ, ನೀನ್ ಬರಬೇಡ ಕಣೋ, ನಾವು ನಾನು ಕೂಡ ಮುಳುಗ್ತಾ ಇದ್ದೀನಿ, ನೀನ್ ಬರಬೇಡ ಬರಬೇಡ.
ಏನಿದು ಅಲ್ಲ, ಎಲ್ಲರೂ ಹಿಂಗ್ ಮುಳುಗ್ಬಿಟ್ಟಿದ್ರೆ, ಅಯ್ಯೋ ನಿಮ್ಗೇನೆ ಆಗಿಲ್ಲ ಅಂದ್ರೆ ನನ್ ಕೈಯಲ್ಲಿ ಹೆಂಗಾಗತ್ತೆ ಕಾಪಾಡಕ್ಕೆ? ತಡಿ, ನಾನ್ ಕೂಡ ಬರ್ತೀನಿ ನಿಮ್ ಹಿಂದೆ, ಕಾಪಾಡ್ತೀನಿ ನಾನ್ ಬಂದು. ಅಯ್ಯೋ ಏನ್ ಮಾಡೋದು ಇವಾಗ? ಯಾರಾದ್ರೂ ಬನ್ನಿ, ನನ್ ಫ್ರೆಂಡ್ಸ್ಗೆ ಕಾಪಾಡಿ. ಎಲ್ಲ ಒಬ್ಬೊಬ್ರು, ಅಯ್ಯೋ ಒಬ್ಬರಿಗೆ ಕಾಪಾಡಕ್ ಹೋಗಿ ಇನ್ನೊಬ್ರು ಕೂಡ ಮುಳುಗೋಗ್ತಾ ಇದ್ದಾರೆ ಇಲ್ಲಿ, ಏನಾಗ್ತಿದೆ ಇಲ್ಲಿ? ಅಯ್ಯೋ ಅಯ್ಯೋ, ಯಾರಾದ್ರೂ ಬನ್ನಿ ಪ್ಲೀಸ್, ಹೆಲ್ಪ್ ಹೆಲ್ಪ್ ಮಾಡಿ, ನನ್ಗೆ ಹೆಲ್ಪ್ ಮಾಡಿ.
ಮಗ ಬರಬೇಡ ಬರಬೇಡ ಕಣೋ, ಇಲ್ಲೇ ನಾನು ಬರ್ಬೇಡ ಪರಮದ.
ಅಯ್ಯೋ ಆ, ದೇವ ದೇವ, ಇದು ಏನಾಗ್ತಿದೆ? ನನ್ನ ಫ್ರೆಂಡ್ಸ್ ರಾಜು, ರಮೇಶ, ಚಿನ್ನ, ಆ, ಮೇಲ್ ಬರ್ರೋ, ಹಿಂಗ್ ಮಾಡ್ಬೇಡ್ರೋ, ನನಗೆ ಹೆದ್ರಿಕೆ ಆಗ್ತಿದೆ. ನಾವು ಮನೇಲಿ ಹೇಳಿಲ್ಲ ಕೇಳಿಲ್ಲ ಏನಿಲ್ಲ, ಹಿಂಗೆ ಹೊಳೆ ಹತ್ರ ಬಂದ್ಬಿಟ್ಟಿದ್ದೀವಿ. ಇದು ಏನಾಗ್ತಿದೆ? ಒಬ್ರಿಂದ ಒಬ್ರು ಹೋಗ್ತಾ ಇದ್ದಾರೆ ನೀರು ಒಳಗೆ. ಇವಾಗ ನಾನಲ್ಲಿ ಕಾಪಾಡಕ್ ಹೋಗಿ ಆ, ಏನ್ ಮಾಡೋದು? ಅಲ್ಲಿ ಆಳ ಕೂಡ ಜಾಸ್ತಿ ಇದೆ, ನನಗೆ ಈಜು ಬರಲ್ಲ. ಅಯ್ಯೋ ಅಯ್ಯೋ ದೇವರೇ, ಪ್ಲೀಸ್ ದೇವರೇ, ಕಾಪಾಡು ದೇವರೇ, ನನ್ನ ಫ್ರೆಂಡ್ಸ್ಗೆ ಕಾಪಾಡು ದೇವರೇ. ಏನ್ ಮಾಡೋದು ಇವಾಗ? ಇದು ಏನಾಗ್ಬಿಡ್ತು? ಒಬ್ರಿಗೆ ಕಾಪಾಡಕ್ ಹೋಗಿ ಇನ್ನೊಬ್ರು ಕೂಡ ಮುಳುಗ್ಬಿಟ್ಟಿದ್ದಾರೆ ಇಲ್ಲಿ. ಏ, ಮೂರ್ ಜನ ಕಂಟಿನ್ಯೂ ಹೋಗ್ಬಿಟ್ಟಿದ್ದಾರೆ ನೀರು ಒಳಗೆ. ಇವಾಗ ನಾನು ಹೋಗಿದ್ರೆ ನಾನು ಕೂಡ ಮುಳುಗೋಗ್ತೀನಿ ಅನ್ಸುತ್ತೆ. ಏನ್ ಮಾಡುದು? ಮನೆಗೆ ಹೋಗಿದ್ರೆ ನಮ್ಮ ಮನೆಯಲ್ಲಿ ಬಿಡಲ್ಲ ನನಗೆ ಇವತ್ತು. ಆ, ಆ, ನಾವ್ ಹೇಳಿಲ್ಲ ಏನಿಲ್ಲ. ಅಯ್ಯೋ ಫ್ರೆಂಡ್ಸ್, ಏನ್ ಮಾಡ್ದಂತ ಗೊತ್ತಾಗ್ತಿಲ್ಲ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋದು ಫುಲ್ ಎಪಿಸೋಡ್ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಫುಲ್ ಎಪಿಸೋಡ್ ಹಾಕಿ ಅಂತ ನಾವು ಕಂಟಿನ್ಯೂ ಮಾಡ್ತೀವಿ. ಆ, ನೀವೆಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಫ್ರೆಂಡ್ಸ್. ಒಂದ್ ಸಾವಿರ ಲೈಕ್ ಮಾಡಿ ಈ ವಿಡಿಯೋಗೆ. ಎಲ್ಲರೂ ಕಮೆಂಟ್ ಮಾಡಿ ಆಯ್ತಾ? ನಾವು ಈ- ಆವಾಗ ಈ ವಿಡಿಯೋದು ಮುಂದಿನ ಭಾಗ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ನನಗೆ ಇವಾಗ ಜೋರು ಹೆದ್ರಿಕೆ ಆಗ್ತಿದೆ, ಮಾತಾಡಕ್ಕೂ ಆಗ್ತಿಲ್ಲ ಫ್ರೆಂಡ್ಸ್. ಓಕೆ, ನಾವು ಸಿಗೋಣ ಆ, ಬೇರೆ ವಿಡಿಯೋದಲ್ಲಿ. Tata, bye bye, see you, take care. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.